ಸ್ನೇಹಿತರೆ ನಮಸ್ಕಾರ, ಕನ್ನಡ ಕೆಫೆಗೆ ನಿಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ತಿಂಗಳಿಂದ ರಾಜ್ಯ ಸರ್ಕಾರ ಕೃಷಿ ಪಂಪ್ಸೆಟ್ಟುಗಳ RR ಸಂಖ್ಯೆಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡುವುದು ಕಡ್ಡಾಯಗೊಳಿಸಿ ಆದೇಶ ಹೊರಡಿಸಿದೆ. ಈ ಆದೇಶದಿಂದ ರಾಜ್ಯದ ರೈತರು ತುಂಬಾ ಆತಂಕದಲ್ಲಿದ್ದಾರೆ. ಅಂದರೆ ಇನ್ನು ಮುಂದೆ ರೈತರಿಗೆ ಸಿಗುವಂತಹ ಫ್ರೀ ವಿದ್ಯುತ್ ನಿಲ್ಬಹುದಾ, ಅಂದರೆ ಫ್ರೀ ಕರೆಂಟ್ ನಿಲ್ಬಹುದಾ, ಅಥವಾ ಪಂಪ್ಸೆಟ್ಗಳಿಗೆ ಇನ್ನು ಮುಂದೆ ಮೀಟರ್ ಅಳವಡಿಸಬಹುದಾ ಅಂತ ಈ ರೀತಿಯ ಸುಮಾರು ಪ್ರಶ್ನೆಗಳಿಂದ ಗೊಂದಲಕ್ಕೆ ಈಡಾಗಿದ್ದಾರೆ. ಈ ರೀತಿಯ ಎಲ್ಲ ಪ್ರಶ್ನೆಗಳಿಗೆ ಒಂದೊಂದಾಗಿ ಈ ವಿಡಿಯೋದಲ್ಲಿ ಉತ್ತರ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೀವಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ. ನಾವು ನಿಮಗೆ ಇದೇ ರೀತಿ ಮಾಹಿತಿದಾಯಕ ವಿಡಿಯೋಗಳನ್ನು ಹಾಕ್ತಾ ಇರ್ತೀವಿ ಸ್ನೇಹಿತರೆ. ಈ ಆದೇಶದ ಮೊಟ್ಟ ಮೊದಲ ಉದ್ದೇಶ ಏನಪ್ಪಾ ಅಂದರೆ, ರಾಜ್ಯ ಸರ್ಕಾರ ಪ್ರತಿ ವರ್ಷ ಎಸ್ಕಾಂಗಳಿಗೆ ಅಂದರೆ ವಿದ್ಯುತ್ ಕಂಪನಿಗಳಿಗೆ ನೀಡುತ್ತಿರುವ ಸಬ್ಸಿಡಿಗೂ ಹಾಗೂ ರಾಜ್ಯದ ರೈತರು ಬಳಸ್ತಾ ಇರುವಂತಹ ವಿದ್ಯುತ್ತಿಗೂ ಹೋಲಿಕೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ಈ ಆದೇಶದ ಮೊಟ್ಟ ಮೊದಲ ಉದ್ದೇಶ ಆಗಿದೆ. ಅಂದರೆ ರಾಜ್ಯ ಸರ್ಕಾರ ಪ್ರತಿ ವರ್ಷ ವಿದ್ಯುತ್ ಕಂಪನಿಗಳಿಗೆ ರೈತರಿಗೆ ಫ್ರೀ ವಿದ್ಯುತ್ ಕರೆಂಟ್ ಕೊಡುವುದಕ್ಕೋಸ್ಕರ ಸಬ್ಸಿಡಿಯ ರೂಪದಲ್ಲಿ ಹಣವನ್ನು ಕೊಡ್ತಾ ಇರುತ್ತೆ. ಈ ಹಣ ಹಾಗೂ ರೈತರು ಬಳಸ್ತಾ ಇರುವಂತಹ ವಿದ್ಯುತ್ತಿಗೂ ಸರಿ ಹೊಂದುತ್ತಾ ಇಲ್ವಾ ಅಂತ ಖಚಿತಪಡಿಸಿಕೊಳ್ಳುವುದು ಈ ಆದೇಶದ ಮೊಟ್ಟ ಮೊದಲ ಉದ್ದೇಶ. ಈ ಆದೇಶದ ಎರಡನೇ ಉದ್ದೇಶ ಏನಪ್ಪಾ ಅಂದ್ರೆ, ರಾಜ್ಯದಲ್ಲಿ ಅಕ್ರಮ ಪಂಪ್ಸೆಟ್ಟುಗಳಿಗೆ ಕಡಿವಾಣ ಹಾಕುವುದು. ಅಂದ್ರೆ ಕೆಲವೊಂದು ರೈತರು ಅಕ್ರಮವಾಗಿ ಲೈನನ್ನು ಎಳೆದುಕೊಂಡು ಪಂಪ್ಸೆಟ್ ಅನ್ನ ರನ್ ಮಾಡ್ತಾ ಇರ್ತಾರೆ. ಇಂತಹ ಪಂಪ್ಸೆಟ್ಗಳಿಗೆ ನೋಂದಣಿ ಸಂಖ್ಯೆ ಅಂದ್ರೆ RR ಸಂಖ್ಯೆನೇ ಇರುವುದಿಲ್ಲ. ಇಂತಹ ಪಂಪ್ಸೆಟ್ಗಳಿಗೆ ಕಡಿವಾಣ ಹಾಕ್ಲಿಕ್ಕೋಸ್ಕರನೇ ಈ ಆದೇಶ ಕಡ್ಡಾಯಗೊಳಿಸಿದ್ದಾರೆ. ಇನ್ನ ಈ ಆದೇಶದ ಮೂರನೇ ಉದ್ದೇಶ, ಸಬ್ಸಿಡಿ ನಿಜವಾದ ಫಲಾನುಭವಿಗಳಿಗೆ ಹೋಗುತ್ತಿದೆಯೇ ಎಂಬುದನ್ನು ದೃಢಪಡಿಸಿಕೊಳ್ಳುವುದು. ಅಂದ್ರೆ ಈ ಆದೇಶದ ಉದ್ದೇಶ ಏನಂದ್ರೆ, ನೇರವಾಗಿ ಬಡ ರೈತರಿಗೆ ಉಚಿತ ವಿದ್ಯುತ್ತಿನ ಸಬ್ಸಿಡಿ ಹೋಗ್ತಾ ಇದೆಯಾ ಇಲ್ವಾ, ಅಥವಾ ಶ್ರೀಮಂತರು ಸಹ ಇದರದ್ದು ದುರುಪಯೋಗ ಪಡಿಸಿಕೊಳ್ತಾ ಇದ್ದಾರಾ ಅನ್ನೋದನ್ನ ದೃಢಪಡಿಸಿಕೊಳ್ಳುವುದು ಈ ಆದೇಶದ ಉದ್ದೇಶ. ನೆಕ್ಸ್ಟ್ ಸೇಮ್, ಉಚಿತ ವಿದ್ಯುತ್ ಪಡೆಯುತ್ತಿರುವ ಶ್ರೀಮಂತರನ್ನ ಪತ್ತೆ ಹಚ್ಚುವುದು. ಅಂದ್ರೆ ಅವರು ಆದಾಯದಿಂದ ಶ್ರೀಮಂತರಾಗಿದ್ದೂ ಸಹ ಉಚಿತ ವಿದ್ಯುತ್ ಪಡಿತಾ ಇರುವಂತಹ ಶ್ರೀಮಂತರನ್ನ ಪತ್ತೆ ಹಚ್ಚಲಿಕ್ಕೋಸ್ಕರ ಆಧಾರ್ ಕಾರ್ಡ್ ಜೋಡಣೆ ಕಡ್ಡಾಯಗೊಳಿಸಿದ್ದಾರೆ. ಇನ್ನ ರೈತರು ಯಾವುದೇ ಆತಂಕ ಪಡಬೇಕಾದಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯಾವುದೇ ರೀತಿಯ ಪಂಪ್ಸೆಟ್ಗಳಿಗೆ ವಿದ್ಯುತ್ ಬಿಲ್ ಬರುವಂತಹ ಆದೇಶ ಇದರಲ್ಲಿ ಯಾವುದೂ ಇಲ್ಲ. ಅಂದ್ರೆ ಪಂಪ್ಸೆಟ್ಗಳಿಗೆ ಸಬ್ಸಿಡಿ ಕ್ಯಾನ್ಸಲ್ ಆಗುತ್ತೆ ಅಂತ ಎಲ್ಲಿಯೂ ಸಹ ಮೆನ್ಷನ್ ಮಾಡಿಲ್ಲ. ಹಾಗೂ ಪಂಪ್ಸೆಟ್ಗಳಿಗೆ ವಿದ್ಯುತ್ ಮೀಟರ್ ಅಳವಡಿಸಿ ಬಿಲ್ ಕೊಡುವಂತ ಪ್ರಕ್ರಿಯೆ ಪ್ರಾರಂಭ ಮಾಡ್ತೇವೆ ಅಂತ ಎಲ್ಲಿಯೂ ಸಹ ಈ ಆದೇಶದಲ್ಲಿ ಉಲ್ಲೇಖಿಸಿಲ್ಲ. ಹಾಗಾಗಿ ಅನ್ನದಾತರು ಈ ಆದೇಶದಿಂದ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಇನ್ನು ಕೊನೆಯದಾಗಿ ಪಂಪ್ಸೆಟ್ಗಳಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡುವುದು ಹೇಗೆ ಅಂತ ತಿಳಿದುಕೊಳ್ಬೇಕಾದ್ರೆ, ನಿಮ್ಮ ಪಂಪ್ಸೆಟ್ಟಿನ RR ಸಂಖ್ಯೆ ಹಾಗೂ ಅದು ಯಾರ ಹೆಸರಲ್ಲಿದೆ ಅವರ ಒರಿಜಿನಲ್ ದಾಖಲಾತಿಗಳನ್ನು ತೆಗೆದುಕೊಂಡು ನಿಮ್ಮ ಹತ್ತಿರದ ವಿದ್ಯುತ್ ಕಚೇರಿಗೆ ಹೋಗಿ ವಿಚಾರಿಸಿದರೆ ಅವರು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡ್ತಾರೆ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಸ್ನೇಹಿತರೆ.